ಯಾರು ಎದ್ದು ಅಡ್ಡಾಡ್ತಾ ಇದ್ದೀರಿ, ತಾವೆಲ್ಲ ಶಾಂತ ರೀತಿಯಿಂದ ಕೂತ್ಕೋಬೇಕು. ಹೌದು ತಾಯಿ, ಕೂತ್ಕೋಬೇಕು. ದಯಮಾಡಿ ಅಲ್ಲಿ ಮಾನ್ಯರು ಯಾರ್ಯಾರು ಎದ್ದು ನಿಂತ್ಕೊಂಡಿದ್ದೀರಿ ಕೂತ್ಕೊಳ್ಳಿ. ಅವ್ರು ಕೂತ್ಕೊಳ್ಳಿಲ್ಲ ಅಂದ್ರೆ ಪಕ್ಕದವ್ರು ಕೂರಿಸ್ಬೇಕು ಅವ್ರ ಕೈ ಹಿಡಿದು. ನಮ್ಗೆ ಒಂದು ಇತಿಹಾಸ ಇದೆ 45 ವರ್ಷಗಳ. ಆ ಇತಿಹಾಸವನ್ನ ನಾವು ಚ್ಯುತಿ ತರುವ ಕೆಲಸವನ್ನ ಮಾಡಬಾರ್ದು. ACP ಅವರು ಇದ್ದಾರೆ. ACP ಅವರೇ, ನಾವು ನಿಮ್ಮ ನಿರೀಕ್ಷಣೆಯಲ್ಲಿ ಇದ್ದೀವಿ. ಅವರು ಗಮನಿಸ್ತಾ ಇದ್ದಾರೆ. ವೇದಿಕೆ ಮೇಲೆ ಮಾನ್ಯ ನ್ಯಾಯಮೂರ್ತಿಗಳಿದ್ದಾರೆ, ಮಾನ್ಯ ಮಾಜಿ ಶಾಸಕರಿದ್ದಾರೆ, ರೈತ ಸಂಘದ ರಾಜ್ಯ ಮಟ್ಟದ ಎಲ್ಲ ಪದಾಧಿಕಾರಿಗಳಿದ್ದಾರೆ, ಜಿಲ್ಲಾಧ್ಯಕ್ಷರುಗಳಿದ್ದಾರೆ, ಶಿಡ್ಲಘಟ್ಟ ಪ್ರಮುಖವಾದಂಥ ಹಳ್ಳಿಯ ಎಲ್ಲ ಮುಖ್ಯಸ್ಥರುಗಳಿದ್ದಾರೆ. ಎಲ್ಲರ ಗಮನಕ್ಕೆ ಮಂತ್ರಿಗಳು ಬರಲಿಕ್ಕೆ ಏನೋ ಒಂದು 4-5 ನಿಮಿಷ ಆಗಬಹುದು, ಆಗ್ಲಿ, ತೊಂದರೆ ಇಲ್ಲ. ನಾವು ಬಂದಂತ ಉದ್ದೇಶವನ್ನ ಸರ್ಕಾರಕ್ಕೆ ಮುಟ್ಟಿಸಿ ಹೋಗ್ಬೇಕು, ನಮ್ಮ ಉದ್ದೇಶ ಅಷ್ಟೇ. ಅದಕ್ಕೆ ಮೊದಲು ನೀವು ಸ್ಪಷ್ಟವಾಗಿ ತಿಳ್ಕೊಂಬಿಡಿ, ನಾವು ಎಲ್ಲೆಲ್ಲಿ ಹೋರಾಟದ ಜಾಗಕ್ಕೆ ಕಾಲಿಕ್ಕಿದೀವೋ ಅಲ್ಲಿ ಸರ್ಕಾರ ತಿಪ್ಪರ್ಲಾಗ ಹೊಡೆದ್ರು ಏನೂ ಮಾಡೋಕ್ಕಾಗಿಲ್ಲ, ಅದೆಲ್ಲ ರೈತರಿಗೆ ಅಷ್ಟೇ. ಹಿಂದಿನ ಸರ್ಕಾರಗಳು ಏನು ಬಂದು ಹೋಗಿದಾವೋ ಅವು ಎಲ್ಲವೂ ಕೂಡ ನಾವು ಅಲ್ಲಿಗೆ ಪಾದಾರ್ಪಣೆ ಮಾಡಿದ ಮೇಲೆ ಎಲ್ಲದನ್ನ ಕೈ ಬಿಟ್ಟಿದ್ದಾರೆ. ಮಾನ್ಯ ಸಿದ್ದರಾಮಯ್ಯನವರೇ, ನೀವು ಕೂಡ ಇದನ್ನ ಕೈ ಬಿಡಬೇಕು ಅಷ್ಟೇ. ನೀವು ಬಿಡ್ಲಿಲ್ಲ ಅಂದ್ರೆ ನಿಮ್ಮ ಕಾಂಗ್ರೆಸ್ ಸರ್ಕಾರ ಇನ್ನೇನ್ 3 ವರ್ಷ ಇದೆ, 3 ವರ್ಷಕ್ಕೆ ಮುಂಚೆ ನಿಮ್ಮ ಸರ್ಕಾರ ಪತನ ಆಗ್ಬಿಡುತ್ತೆ. ರೈತ ವಿರೋಧವನ್ನ ಕಟ್ಕೊಂಡ್ರೆ. ರೈತ ವಿರೋಧವನ್ನ ಕಟ್ಕೊಳ್ಳಿಕ್ಕೆ ಹೋಗಬೇಡಿ.
ಈಗ ಕೈಗಾರಿಕೆಗೆ ಸಂಬಂಧಪಟ್ಟಂಗೆ ನಾವು ಮಾತಾಡೋದಾದ್ರೆ, ಕರ್ನಾಟಕದಲ್ಲಿ ಕಾಂಗ್ರೆಸ್ ಪಕ್ಷದ ಸರ್ಕಾರ, ಸಿದ್ದರಾಮಯ್ಯನವರು ರಾಜ್ಯದ ಮುಖ್ಯಮಂತ್ರಿಗಳು. ನಾನು ನಿಮಗೆ ಕೇಳ್ತೀನಿ, ನೀವು ಭಾರತ ಸರ್ಕಾರದ ಆಡಳಿತ ಮಾಡುವಾಗ ಜಾರಿಗೆ ತಂದಂತ ಕಾಯ್ದೆಗಳ ಬಗ್ಗೆ ಕರ್ನಾಟಕದ ಕಾಂಗ್ರೆಸ್ಗೆ ಏನಾರು ಮೂರು ಕಾಸಿನ ಮರ್ಯಾದೆ ಉಳಿಸ್ಕೋಬೇಕು ಅಂತ ಏನಾದರೂ ಇದೆಯಾ? ಇದ್ರೆ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷ DK Shivakumar, ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಉತ್ತರ ಕೊಡಬೇಕು. 2013 ಜ್ಞಾಪಕ ಇಟ್ಕೊಳ್ಳಿ, 2013 ಡಾಕ್ಟರ್ ಮನಮೋಹನ್ ಸಿಂಗ್ ಅವರು ಪ್ರಧಾನಮಂತ್ರಿಗಳು. ಕಾಂಗ್ರೆಸ್ ಪಕ್ಷದ ಮಹತ್ವಾಕಾಂಕ್ಷಿ ರೈತರಿಗೆ ಒಂದಿಷ್ಟು ನೆರವು ಮಾಡಬೇಕು ಅಂತ ಹೇಳಿ 2013ರ ಭೂ ಸ್ವಾಧೀನ ಕಾಯ್ದೆಯನ್ನ ಜಾರಿಗೆ ತಂದ್ರು. ಕಾರಣ ಯಾಕೆ ಅಂದ್ರೆ, ದೆಹಲಿ ಮತ್ತು ನೋಯ್ಡಾ ನಡುವೆ ರಾಷ್ಟ್ರೀಯ ಹೆದ್ದಾರಿಯನ್ನ ಮಾಡುವ ಕಾರ್ಯಕ್ರಮದಲ್ಲಿ ಬಹಳ ದೊಡ್ಡ ರಸ್ತೆ ಅದು. ಆ ರಸ್ತೆಗೆ ಭೂಮಿಯನ್ನ ಸ್ವಾಧೀನಪಡಿಸಿಕೊಳ್ಳುವ ಸಂಬಂಧದಲ್ಲಿ ರೈತರು ಭೂಮಿ ಕೊಡಲ್ಲ ಅಂತ ಸರ್ಕಾರದ ಉದ್ದಟತನದಿಂದ 9 ಜನ ರೈತರು ಪೊಲೀಸರ ಗುಂಡಿಗೆ ಬಲಿಯಾದರು. ಇಡೀ ದೇಶಾದ್ಯಂತ ಅದನ್ನ ಖಂಡಿಸಿ ರೈತರು ಬೀದಿಗೆ ಬರೋ ಕೆಲಸ ಮಾಡಿದ್ರು. ನಿಮಗ್ ನಾಚಿಕೆ ಆಗಲ್ವಾ ಕಾಂಗ್ರೆಸ್ನವ್ರಿಗೆ? ಛೇ ಥೂ ಅಂತ ಹೇಳಿ ಉಗಿಲಿಕ್ಕೆ ಶುರು ಮಾಡಿದ್ರು. ಆಗ ಕಾಂಗ್ರೆಸ್ಸಿಗೆ ಅನ್ನಿಸ್ತು, ನಮ್ಮ ರಾಜಕೀಯ ಅಧಿಕಾರ ಮೊಟಕಾಗ್ಬಿಡುತ್ತೆ, ರೈತರನ್ನ ಸಮಾಧಾನ ಮಾಡಬೇಕಂತ ಹೇಳಿ 2013ರ ಭೂ ಸ್ವಾಧೀನ ಕಾಯ್ದೆಯನ್ನ ಜಾರಿಗೆ ತಂದರು. ಭೂ ಸ್ವಾಧೀನ ಕಾಯ್ದೆ ಕೆಳಗಡೆ ಇಲ್ಲಿ ಬಹಳ ಕರೆಕ್ಟಾಗಿ ರೈತರು ಅರ್ಥ ಮಾಡ್ಕೋಬೇಕು. ಭೂ ಸ್ವಾಧೀನ ಕಾಯ್ದೆ ಕೆಳಗಡೆ ಸಾರ್ವಜನಿಕ ಉದ್ದೇಶಕ್ಕೆ ಸಾರ್ವಜನಿಕ ಉದ್ದೇಶಕ್ಕೆ ರಸ್ತೆ, ಹೆದ್ದಾರಿ, ರೈಲು, ವಿಮಾನ ನಿಲ್ದಾಣ, ಬಸ್ ನಿಲ್ದಾಣ, ಅಣೆಕಟ್ಟೆ, ಕೆನಾಲ್ಗಳು ಅಥವಾ ಸರ್ಕಾರದ ಶಾಲಾ ಕಾಲೇಜುಗಳು, ಇದು ಎಲ್ಲದೂ ಕೂಡ ಸಾರ್ವಜನಿಕ ಉದ್ದೇಶಕ್ಕೆ. ಈ ಸಾರ್ವಜನಿಕ ಉದ್ದೇಶಕ್ಕೆ ಭೂಮಿಯನ್ನ ಸರ್ಕಾರ ಪಡಿಬೇಕಾದ್ರೆ ಇದೇ ಕಾಯ್ದೆ ಕೆಳಗಡೆ 100ಕ್ಕೆ 70ರಿಂದ 80 ಭಾಗ ಜನರ ರೈತರ ಒಪ್ಪಿಗೆ ಬೇಕು. ಯಾವುದಕ್ಕೆ? ಸಾರ್ವಜನಿಕ ಉದ್ದೇಶ. ಇದರ ಕೆಳಗಡೆ ಕೈಗಾರಿಕೆಗಳಿಗೆ ಪ್ರಸ್ತಾಪ ಇಲ್ಲ. ಸರಿಯಾಗಿ ತಿಳ್ಕೊಳ್ಳಿ. ಭೂ ಸ್ವಾಧೀನ ಕಾಯ್ದೆ ಕೆಳಗಡೆ 13 ಆಕ್ಟ್ ಲ್ಯಾಂಡ್ ಅಕ್ವಿಜೇಷನ್ ಬಿಲ್ ಅಲ್ಲಿ ಕೈಗಾರಿಕೆಗಳಿಗೆ ಭೂಮಿ ಸ್ವಾಧೀನ ಪಡಿಸಿಕೊಂಡು ಕೊಡಬೇಕು ಅಂತ ಹೇಳಿ ಇಲ್ಲ. ಇಲ್ಲಿ ಕರ್ನಾಟಕದಲ್ಲಿ ಒಬ್ಬ ಮಣ್ಣಿನ ಮಗ ಯಡಿಯೂರಪ್ಪ ಆಗ್ಲಿಕ್ಕೆ ಮುಂಚೆ ಮುಖ್ಯಮಂತ್ರಿ ಆದ. DK ಶಿವಕುಮಾರನ್ನು ಅವ್ರನ್ನು ಜೋಡೆತ್ತು ಅಂತ ಕರೀತಾ ಇದ್ರು. ಈ ಮಣ್ಣಿನ ಮೊಮ್ಮಗ, ಮಣ್ಣಿನ ಮಗ, ಮಣ್ಣಿನ ಮೊಮ್ಮಗ ಮಾಡಿದಂತಹದ್ದು ಈ ಮಣ್ಣಿಗೆ ದ್ರೋಹ. ಏನ್ ಮಾಡಿದ್ರು? 13 ಆಕ್ಟಿಗೆ ಒಂದು ಸ್ಮಾಲ್ ತಿದ್ದುಪಡಿಯನ್ನ ತಂದು ಈ ಲ್ಯಾಂಡ್ ಅಕ್ವಿಜೇಷನ್ ಮಾಡಲಿಕ್ಕೆ ಪ್ರಾವಿಷನ್ ಮಾಡ್ಕೊಂತಾರೆ. ಎಂಥ ದ್ರೋಹ! ನಾವು ಒಕ್ಕಲಿಗರು, ನಾವು ಗೌಡ್ರು, ಈ ಮಣ್ಣು ಇದ್ರ ಒಳಗಡೆಯಿಂದ ಹುಟ್ಟಿ ಬಂದಿದ್ದೀವಿ. ಈ ಮಣ್ಣಿಗೆ ದ್ರೋಹ ಮಾಡೋದು, ವಿಷ ಹಾಕೋ ಬುದ್ಧಿ ಇವರೇ ಮಾಡಿದ್ದು. ಇದು ಸರಿಯಾಗಿ ನಿಮ್ ನೆನಪಲ್ಲಿ ಇರ್ಬೇಕು. ಈಗ ಕೂಡ ಹೇಳ್ತೀವಿ ಸಿದ್ದರಾಮಯ್ಯನವರೇ, ಬಿಡಿ, ಮಣ್ಣಿನ ಮಕ್ಕಳು ಮೊಮ್ಮಕ್ಕಳು ಸುದ್ದಿ ಸಪರೇಟಾಗಿ ಬಿಟ್ಬಿಡಿ. ನಾನ್ ನಿಮ್ಮನ್ ಕೇಳೋದು, ಕಾಂಗ್ರೆಸ್ನವರಿಗೆ ಕನಿಷ್ಠ ಮಾನ ಮರ್ಯಾದೆ ಇದ್ರೆ 13 ಆಕ್ಟ್ ಯಥಾವತ್ತಾಗಿ ಕರ್ನಾಟಕದಲ್ಲಿ ಪಾಲನೆ ಮಾಡ್ತೀರಾ? ಪ್ರಶ್ನೆ.